ನಮಸ್ಕಾರ ಕರ್ನಾಟಕ. ಹದಿನಾಲ್ಕನೇ ತಾರೀಕು ಇವತ್ತು ಇವತ್ತು ವಿಧಾನಸಭೆಯಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಏನೇನೆಲ್ಲ ನಡೀತು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ. ಯಾಕೆಂತಂದ್ರೆ ನನ್ನ ವಿರುದ್ಧ ಸಹ ಒಬ್ಬ M L A privilege motion ಅನ್ನ ಮೂವ್ ಮಾಡಿದ್ರು. ಏನೇ ಸರ್ಕಾರ ತನ್ನ ಜವಾಬ್ದಾರಿಯನ್ನ ಬರಲಿ. ನಾವು ಸಹ ಆ ಯಾವ ಎಂ ಎಲ್ ಎ ನನ್ನ ಬಗ್ಗೆ ನಕಲಿ ಅಡ್ವೊಕೇಟು, ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಿದರು. ಅದರ ಬಗ್ಗೆ ನಾನು ಸಹ ಮಾನ್ಯ ಸ್ಪೀಕರ್ ಅವರಿಗೆ, ಸಿ ಎಂ ಅವರಿಗೆ, ಡಿಜಿಪಿ ಮತ್ತೆ ಪೊಲೀಸ್ ಕಮಿಷನರ್ ನಾನು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಈ ಎಸ್ ಐ ಟಿ ವಿಚಾರ ಏನಿದೆ ತನಿಖೆ, ಇದನ್ನ ಡೈಲ್ಯೂಟ್ ಮಾಡಲಿಕ್ಕೆ ನಾವು ಯಾರೂ ಬಿಡ್ಲಿಕ್ಕಿಲ್ಲ. ಯಾಕೆಂತಂದ್ರೆ ನಾವುಗಳೇ ನಾವುಗಳೇ ಪ್ರಯತ್ನ ಬಿಟ್ಟು ಸರ್ಕಾರದ ಕೈಲಿ ಎಸ್ ಐ ಟಿಯನ್ನು ರಚನೆ ಮಾಡಿದ್ದೇವೆ. ಅಲ್ಲಿ ತಪ್ಪಾಗಿದ್ದರೆ, ಕೊಲೆಗಳಾಗಿದ್ದರೆ, ಪುರಾವೆಗಳು ಸಿಕ್ಕಿದ್ರೆ ಖಂಡಿತವಾಗಿ ಇದರ ಮೇಲೆ ಕ್ರಮ ಆಗಲೇಬೇಕು. ಕಾನೂನಿಗೆ ಯಾವ ರೀತಿ ಪ್ರಜ್ವಲ್ ದೊಡ್ಡವರಲ್ವೋ, ದರ್ಶನ್ ದೊಡ್ಡವರಲ್ವೋ, ಅದೇ ರೀತಿ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಹತ್ಯಾಕಾಂಡಗಳು ಯಾರೇ ಮಾಡಿರಲಿ ಅವರಿಗೆ ತನಿಖೆ ಆಗಬೇಕು. ಇದನ್ನ ನಮ್ಮ ದೇಶದ ಸಂವಿಧಾನ ಆರ್ಟಿಕಲ್ ಹತ್ತೊಂಬತ್ತು ಬ್ರಾಕೆಟ್ ಅಲ್ಲಿ ಒಂದು ಎ ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಅಂದ್ರೆ ಪ್ರಜೆಗಳಿಗೆ ಪ್ರಶ್ನೆ ಮಾಡುವಂತಹ ಅಧಿಕಾರವನ್ನ ಕೊಟ್ಟಿದ್ದಾರೆ. ಆ ಒಂದು ಆರ್ಟಿಕಲ್ ಹತ್ತೊಂಬತ್ತರ ವಾಕ್ ಸ್ವಾತಂತ್ರ್ಯವನ್ನು ಹಿಡ್ಕೊಂಡೇನೆ ನಾವು ಧರ್ಮಸ್ಥಳದ ವಿಚಾರದಲ್ಲಿ ಪ್ರಶ್ನೆಗಳ ಸುರಿಮಳೆಯನ್ನೇ ಮಾಡಿದ್ದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಬ್ಬ ಅಡ್ವೊಕೇಟ್ ಆಗಿ ನಾನು ಏನ್ ಕೇಳ್ತಾ ಇದ್ದೀನಿ, ಯಾರನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ ನನಗೆಲ್ಲ ಗೊತ್ತಿದೆ. ಬಟ್ the biggest question ಏನು ಅಂತಂತಂದ್ರೆ, ಅದನ್ನ ಇಟ್ಕೊಂಡು ಇವತ್ತು ಧರ್ಮಸ್ಥಳದ ವಿಚಾರವನ್ನ ಗಾಂಭೀರ್ಯದಿಂದ ಯಾರು ಚರ್ಚೆ ಮಾಡಬೇಕಾಗಿತ್ತು, ಅದನ್ನ ಬಿಟ್ಟು ಪ್ರಶ್ನೆ ಮಾಡುವಂತ ನಾಗರಿಕರು, ನಾನೊಬ್ಬ ಸಾಮಾನ್ಯ ನಾಗರಿಕ, ಒಬ್ಬ ಅಡ್ವೊಕೇಟು, ಒಂದು ಧ್ವನಿ, ಸೊ ನಮ್ಮ ನಮ್ಮ ನಮ್ಮಗಳನ್ನ ನಮ್ಮಗಳನ್ನ ತೇಜೋವಧೆ ಮಾಡೋದಲ್ದಿರ ನಮ್ಮನ್ನ ಬಾಯಿ ಮುಚ್ಚಿಸುವಂತ ಕೆಲಸ, ನಮ್ಮ ಮೇಲೆ ಶಿಸ್ತು ಕ್ರಮವನ್ನ, ಕಾನೂನು ಕ್ರಮವನ್ನ ಪ್ರಯೋಗ ಮಾಡುವಂತ ಬಲವಂತಕ್ಕೆ ವಿರೋಧ ಪಕ್ಷದ ಒಬ್ಬ ಎಂ ಎಲ್ ಎ ಹೋಗಿದ್ದಾರೆ. ಅದು ಚರ್ಚೆ ಆಗುತ್ತೆ, ಸಂತೋಷ. ನಾನು ಅದ್ರ ಬಗ್ಗೆ ಟಿಪ್ಪಣಿ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಸಭೆಯಲ್ಲಿ ಚರ್ಚೆ ಆಗಿರೋದು, ಅದನ್ನ ನಾವೆಲ್ಲ ನಾವೇ ಆಯ್ಕೆ ಮಾಡದ ಕಳಿಸಿದಂತ ಎಂ ಎಲ್ ಎಗಳು ಹೋಗಿರುವಂತ ಜಾಗದಲ್ಲಿ ಚರ್ಚೆ ಆಗಿರೋದ್ರಿಂದ ನಾನು ಹೆಚ್ಚಾಗಿ ಟಿಪ್ಪಣಿ ಮಾಡಕ್ ಹೋಗಿಲ್ಲ. ಜೊತೆಯಲ್ಲಿ ನಾನು ಸಹ ಇದೇ ಎಂ ಎಲ್ ಎ ವಿರುದ್ಧ ಸ್ಪೀಕರ್ ಅವರಿಗೆ, ಸಿಎಂ ಅವರಿಗೆ, ಡಿಜಿಪಿ ಮತ್ತೆ ಪೊಲೀಸ್ ಕಮಿಷನರ್ ಅವರಿಗೆ ನಾನು ಸಹ ಅವ್ರು ಮಾತಾಡಿದಂತ ವಿಡಿಯೋ ಮತ್ತೆ ಹುಡುಗರನ್ನ ಬಿಟ್ಟು ಹೊಡೆಸ್ತೀವಿ, ನಾನು ಹೊಡಿಬಹುದು, ಆಮೇಲೆ ನನಗೆ ಗೊತ್ತಿಲ್ಲ, ನಕಲಿ ಅಡ್ವೊಕೇಟು, ಡೋಂಗಿ, ಬ್ಲಾಕ್ ಮೇಲರು, ಯಾವ ಯಾವ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿದ್ದಾರೆ. ಸೊ ಇದರ ವಿರುದ್ಧ ಆತನ ಮೇಲೂ ಕೂಡ ಶಿಸ್ತು ಕ್ರಮವನ್ನ ಜರುಗಿಸಬೇಕು ಅಂತ. ಶಿಸ್ತು ಕ್ರಮ ಅಂದ್ರೆ ಬೇರೆನೆಲ್ಲ, ಮಿಕ್ಕ ಎರಡು ವರ್ಷಕ್ಕೆ ಆತನನ್ನ ಸಸ್ಪೆಂಡ್ ಮಾಡಬೇಕು, ಎಂ ಎಲ್ ಎ ಇಂದ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ನಾವು ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಜೊತೆನಲ್ಲಿ ನನ್ನ ಮೇಲೆ ಹುಡುಗರನ್ನ ಬಿಟ್ಟು ಓಡಿಸ್ತೀವಿ ಅಂತ ಹೇಳಿದಂತ ಆ ಒಂದು ವಿರೋಧ ಪಕ್ಷದ ಬಿಜೆಪಿ ಎಂ ಎಲ್ ಎ ವಿರುದ್ಧ ಕಾನೂನು ಕ್ರಮ ಆಗಬೇಕು ಅಂತೇಳಿ ಅದೇ ಸ್ಪೀಕರ್ ಅವರಿಗೆ ಮನವಿಯನ್ನ ಕೊಟ್ಟಿದ್ದೇವೆ. I am sure ಈ ದೇಶದ ಆರ್ಟಿಕಲ್ ಹದಿನಾಲ್ಕು ಹೇಳುತ್ತೆ ಇಕ್ವಾಲಿಟಿ ಬಿಫೋರ್ ಲಾ ಅಂತ, ಅಂದ್ರೆ ಕಾನೂನು ಮುಂದೆ ಎಲ್ಲರೂ ಒಂದೇ. ಯಾವ Vishwanath M L A Vishwanath privilege motion move ಮಾಡಿದ್ರು, ಅದೇ ಅದೇ ಸ್ಪೀಕರ್ ಅವರ ಸಭಾಧ್ಯಕ್ಷರ ಮುಂದೆ ಅದೇ ಸಭಾಧ್ಯಕ್ಷರಿಗೆ ನಾನು ಸಹ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನನ್ನ ಕಂಪ್ಲೇಂಟ್ಗೂ ವಿಶ್ವನಾಥ್ ಪ್ರಿವಿಲೇಜ್ ಮೋಷನ್ಗೂ ಕೊಟ್ಟಿರುವಂತ ಆದ್ಯತೆಯನ್ನ, ಪ್ರಾಮುಖ್ಯತೆಯನ್ನ ಸ್ಪೀಕರ್ ಅವರು ಕೊಡ್ತಾರೆ ಅಂತ ನಾನು ನಂಬಿದ್ದೇನೆ. And believing all this ಏನೋ ಅಂಡ್ ಏನೋ ವಿ ಏನೋ ಬಿಲೀವಿಂಗ್ ಆಲ್ this ಜೊತೆನಲ್ಲಿ ಇವತ್ತು ಹೋಮ್ ಮಿನಿಸ್ಟರ್ ಅದಕ್ಕೆ ರಿಯಾಕ್ಷನ್ಸ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಟಿಪ್ಪಣಿ ಮಾಡಕ್ ಹೋಗಲ್ಲ. ಬಟ್ ನಾನು ನನ್ನ ಮೇಲೆ ಯಾರೋ ಒಬ್ರು ಆತನ ಮೇಲೆ ಸಾಕಷ್ಟು ಕೇಸುಗಳಿದೆ ಅಂತ, ಏನು ಸಿಕ್ಕಿಲ್ಲ ಅಂತಂದ್ರೆ ಹಾಕಿರುವಂತ ಸುಳ್ಳು ಕೇಸುಗಳ ಬಗ್ಗೆ ನೀವು ಮಾತಾಡೋದಾಯ್ತು ಅಂತಂದ್ರೆ ನನಗೇನಿಲ್ಲ. ರಾಹುಲ್ ಗಾಂಧಿ ಇನ್ನು ಕಾಂಗ್ರೆಸ್ ಪಕ್ಷದ ಅಪೋಸಿಷನ್ ಲೀಡರ್ ರಾಹುಲ್ ಗಾಂಧಿ ಅವರ ಮೇಲೆ ಸಾಕಷ್ಟು ಕೇಸುಗಳಿದೆ, ಕನ್ವಿಕ್ಷನ್ ಆಗಿದೆ. ಆದ್ರೂ ಸಹ ಬೇಲ್ ತಗೊಂಬಂದು ಅಪೋಸಿಷನ್ ಲೀಡರ್ ಆಗಿ ಮತ್ತೆ ಎಂ ಪಿ ಆಗಿ ಎಲೆಕ್ಟ್ ಆಗಿದ್ದಾರೆ. ಯಾರೋ ಸುಳ್ಳು ಕೇಸುಗಳನ್ನ ಹಾಕಿದ್ರೆ ನಮ್ಮ ದೇಶದ ಸಂವಿಧಾನ ನಮಗೆ ರಕ್ಷಣೆ ಕೊಟ್ಟಿದೆ, ನಮ್ಮ ದೇಶದ ಕೋರ್ಟುಗಳು ನಮಗೆ ಏನೋ ಬೇಲುಗಳನ್ನ ಕೊಟ್ಟು ನಿಮ್ಮ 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 ವಿರುದ್ಧ ಇರುವಂತಹ ಸುಳ್ಳು ಆಪಾದನೆಗಳನ್ನ ನನಗೇನು ಫಸ್ಟ್ ಟೈಮ್ ಹಾಕಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ನನಗೆ ಆರ್ ಅಶೋಕ್ ಅವರ ವಿರುದ್ಧ ನಾನು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಾಗ ಹದಿನಾಲ್ಕು ಕೇಸುಗಳನ್ನ ಹಾಕಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಇದೇ ಕೊಡಿಗೇಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಎರಡ್ ಸಾವಿರದ ಹದಿನೈದು ಒಟ್ಟಿಗೆ ನಾನೇ ವಾದ ಮಾಡಿ ಎಲ್ಲಾ ಕೇಸುಗಳಿಂದ ಡಿಸ್ಚಾರ್ಜ್ ಆದೆ. ಕೇಸುಗಳು ನನ್ನ ನನ್ನ ಮೇಲೆ ಸುಳ್ಳು ಕೇಸುಗಳು ಹಾಕಿರೋದು ನನ್ನ ಮೇಲೆ ಏನು ಹೊಸದೇನಲ್ಲ. ಏನೇ ಅವ್ರು ಮಾತಾಡ್ಕೊಳ್ಳಿ, ಅದಕ್ಕೆ ಉತ್ತರ ಅಕಸ್ಮಾತ್ ಕಾನೂನುಬದ್ಧವಾಗಿಲ್ಲ ಅಂತಂದ್ರೆ, ಸಂವಿಧಾನಿಕ ವಿರೋಧವಾಗಿತ್ತು ಅಂತಂದ್ರೆ ಡೆಫಿನೆಟ್ ಆಗಿ ಆ ಆದೇಶಗಳನ್ನ ನಾವು ಖಂಡಿತವಾಗಿ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ ಚಾಲೆಂಜ್ ಮಾಡ್ತೀವಿ. ಯಾವ ರೀತಿ ಅವರಿಗೆ ಹಕ್ಕುಗಳನ್ನ ಕೊಟ್ಟಿದೆ, ಖಂಡಿತವಾಗಿ ನಮ್ಮ ಮೇಲೆ ಸುಳ್ಳು ಆರೋಪನೋ ಅಥವಾ ಸುಳ್ಳು ವ್ಯವಸ್ಥಿತ ಕುತಂತ್ರವನ್ನ, ಕಾನೂನು ಕುತಂತ್ರವನ್ನ ಮಾಡಕ್ ಬಂದ್ರೆ ಖಂಡಿತವಾಗಿ ನಾನು ಸಹ ಕೋರ್ಟಿನ ಮೊರೆ ಹೋಗ್ಬೇಕಾಗತ್ತೆ. Definitely I I have that privilege you know to challenge the order or action of the government which which seems to be with a no what call conspiracy and malafide intention. Definitely it will be challenge before the court ಅಂತ ಹೇಳುತ್ತಾ, ಹೊರಗಡೆ ಬಂದ್ಮೇಲೆ ಮತ್ತೆ ಅದೇ ಎಂ ಎಲ್ ಎ ವಿಶ್ವನಾಥ್ ನನ್ನನ್ನ ಮತ್ತೆ ಅವ್ರ ತೋಟದ ಮನೆ ನಾಯಿ ಅಂತನೋ ಏನೋ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ. ಮತ್ತೆ ಹೊರಗಡೆ ಬಂದು ಮಾತಾಡಿದ್ದಾರೆ. ಯಾವ ವಿಶ್ವನಾಥ್ ಇದೇ ಸಭೆ ಸಭೆಯಲ್ಲಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿ ಕೆಟ್ಟದನ್ನ ಮಾತಾಡಿದ್ರು, ಇವತ್ತು ಹೊರಗಡೆ ಬಂದು ಇನ್ನೂ ಕೆಟ್ಟದಾಗಿ ಮಾತಾಡಿದ್ದಾರೆ. ಡೆಫಿನೆಟ್ಲಿ ಇದನ್ನು ಕೂಡ ಸಭಾಧ್ಯಕ್ಷರಿಗೆ ಕಂಪ್ಲೇಂಟ್ ಅನ್ನ ಕೊಡ್ತೀವಿ, ಸಿಎಂ ಅವರಿಗೆ ಕಂಪ್ಲೇಂಟ್ ಹೋಗುತ್ತೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಕೇಸುಗಳ ವಿಚಾರ ಬಂದಾಗ ಖುದ್ದು ವಿಜಯೇಂದ್ರ ಅವರ ತಂದೆ ವಿಶ್ವನಾಥ್ ಅವರೇ, ಮಾನ್ಯ ವಿಶ್ವನಾಥ್ ಅವರೇ, ನಿಮ್ಮ ಪಕ್ಷದ ಅಮಿತ್ ಶಾ ಅವರು ಹೋಮ್ ಮಿನಿಸ್ಟರ್ ಏನಿದ್ದಾರೆ, ಅವರ ಮೇಲೂ ಸಾಕಷ್ಟು ಕೇಸ್ ಇತ್ತು, ಗಡೀಪಾರಾಗಿದ್ರು, ಜೈಲಲ್ಲಿದ್ರು. ಈಗಲೂ if I'm not wrong ಎರಡು ಮೂರು ಕೇಸ್ ಪೆಂಡಿಂಗ್ ಇದೆ, ಆದರೂ ದೇಶದ ಹೋಮ್ ಮಿನಿಸ್ಟರ್ ಆಗಿದ್ದಾರೆ. You mean to say Vishwanath ಅವರೇ, ಈ ದೇಶದ ಅಮಿತ್ ಶಾ ಅವ್ರಿಗೊಂದು ಕಾನೂನು, ನನ್ಗೊಂದು ಕಾನೂನು. ರಾಹುಲ್ ಗಾಂಧಿ ಅವರು ಕನ್ವಿಕ್ಷನ್ ಆಗಿತ್ತು, ಸ್ಟೇ ತಗೊಂಬಂದು ಮತ್ತೆ ಎಂ ಪಿ ಆಗಿ ಅಪೋಸಿಷನ್ ಲೀಡರ್ ಆಗಿದ್ದಾರೆ. ಈಗ ರಾಹುಲ್ ಗಾಂಧಿ ಅವ್ರ ಮೇಲೆ ಎಷ್ಟು ಕೇಸ್ ಇದೆ ಅಂತ ದಯಮಾಡಿ ಪಾರ್ಲಿಮೆಂಟರಿ ಸಬ್ಮಿಷನ್ ನೋಟಲ್ಲಿ ಇರ್ತದೆ, ನೋಡ್ಕೊಳ್ಳಿಬೇಕು ಅಂತಂದ್ರೆ. ನಿಮ್ಮದೇ ಪಕ್ಷದ ಆದಂತ ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕೇಸ್ ಇದೆ, ಸ್ಟಿಲ್ ಬೇಲ್ ತಗೊಂಡು ಆರಾಮಾಗಿದ್ದಾರೆ. ಪೋಕ್ಸೋ ಕೇಸ್ ಅಂದ್ರೆ ಗೊತ್ತಲ್ವಾ ವಿಶ್ವನಾಥ್ ಅವರೇ? ನಾಗೇಂದ್ರ ನಲವತ್ತಾರು ಅತಿ ಹೆಚ್ಚು ಕೇಸ್ ಇರುವಂತ ಏನೋ ಎಂ ಎಲ್ ಎ ಮಿನಿಸ್ಟರ್ ಅಂತಂದ್ರೆ ನಾಗೇಂದ್ರ, ಅವ್ರ ಮೇಲೆ ನಲವತ್ತಾರಕ್ಕೂ ಹೆಚ್ಚು ಕೇಸುಗಳಿದೆ. ಮೊನ್ನೆ ಜನಾರ್ದನ್ ರೆಡ್ಡಿ ಅವರಿಗೆ ಕನ್ವಿಕ್ಷನ್ ಆಯ್ತು, ಬೇಲ್ ತಗೊಂಡು ಹೊರಗಡೆ ಬಂದಿದ್ದಾರೆ. ನಾನೊಬ್ಬ ಅಡ್ವೊಕೇಟ್ ಆಗಿ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿದ್ರೆ ಅದನ್ನ ವಾದ ಮಂಡಿಸಿ, ಇದೇ ಮೊದಲ ಬಾರಿ ಅಲ್ಲ ವಿಶ್ವನಾಥ್, ನಿಮ್ ದೋಸ್ತ್ ಆರ್ ಅಶೋಕ್ ಇದ್ದಾನಲ್ಲ, ನಾನು ಆತನ ವಿರುದ್ಧ ಕೆ ಎನ್ ಚಕ್ರಪಾಣಿ ನಿಮ್ ದೋಸ್ತ್ ಇದಾರಲ್ಲ, ಅವ್ರ ಮನೆ ಪಕ್ಕದ ಟ್ರಸ್ಟ್ ಪ್ರಾಪರ್ಟಿನ ಪ್ರಶ್ನೆ ಮಾಡಿದಾಗ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನನ್ನ ಮೇಲೆ ಹದಿನಾಲ್ಕು ಕೇಸನ್ನ ಹಾಕಿ ಮೂರು ವರ್ಷ ನಾನೇ ಪಾರ್ಟಿ ಇನ್ ಪರ್ಸನ್ ಎಲ್ಲಾ ಕೇಸುಗಳನ್ನ ನಾನೇ ವಾದ ಮಾಡಿ ಗೆದ್ಕೊಂಡಿದ್ದೀನಿ ವಿಶ್ವನಾಥ್. ಕೇಸುಗಳು ನನಗೆ ಮೊದಲ ಬಾರಿ ಅಲ್ಲ, ಹೋರಾಟ ಮೊದಲ ಬಾರಿ ಅಲ್ಲ. ಎಫ್ I R court ದಿನಾ ನೋಡ್ತೀನಿ, ಪೊಲೀಸವರ ಸಂಪರ್ಕ ದಿನ ಇದೆ. ಧ್ವನಿ ಯಾಕೆ ಮಾಡ್ತೀನಿ ಅಂತಂದ್ರೆ ನಾನು ದೇಶದ ಸಂವಿಧಾನದ ಮೇಲೆ ನನಗೆ ನಂಬಿಕೆ ಇದೆ. ನಾವು ಆಯ್ಕೆ ಮಾಡಿರುವಂತ ಎಂ ಎಲ್ ಎಗಳು ಏನ್ ತಪ್ಪು ಮಾಡ್ತಾರೋ ಬಿಡ್ತಾರೋ, ನನ್ನ ದೇಶ ಸಂವಿಧಾನ ನಮ್ಮನ್ನ ಕಾಪಾಡುತ್ತೆ. ಆ ಕಾಪಾಡುವಂತ ಶಕ್ತಿಯನ್ನು ನಾನು ಕೊಟ್ಟಿದೆ. ನೀನ್ ಬೇಕಾದ್ರೆ ಗಲೀಜ್ ಮಾತುಗಳನ್ನ ಆಡು, ನಾನು ಸ್ಪೀಕರ್ಗೆ ನಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇವತ್ತು ಇನ್ನೊಂದು ಕಂಪ್ಲೇಂಟ್ ಕೊಡ್ತೀನಿ. ಈಚೆ ಬಂದು ನನ್ನ ನನ್ನ ಇಮೇಜ್ ಅನ್ನ ಮತ್ತೆ ಡ್ಯಾಮೇಜ್ ಮಾಡಿದ್ಯಾ, ಮತ್ತೆ ಇನ್ನೊಂದು ಕಂಪ್ಲೇಂಟ್ ಅನ್ನ ಕೊಡ್ತೀನಿ. ಡೆಫಿನೆಟ್ಲಿ ಇವತ್ತು ಬೀದಿನಲ್ಲಿ ತಾವೇಳಿರೋ ಸ್ಟೇಟ್ಮೆಂಟ್ ಅನ್ನ ಕೊಡ್ತೀನಿ. ಆಮೇಲೆ ಅಮಿತ್ ಶಾ ಅವ್ರ ಮೇಲೆ ಕೇಸುಗಳಿದೆ. ನಾನು ಕ- ರಾಜ್ಯದ ಹೋಮ್ ಮಿನಿಸ್ಟ್ರು ಸದನದಲ್ಲಿ ಮಾತಾಡಬೇಕಾದ್ರೆ ಅವನು ಇವನು ಅಂತ ಪ್ರಸ್ತಾವ ಮಾಡಿದ್ದಾರೆ. ಕ್ಷಮೆ ಇರಲಿ ಹೋಮ್ ಮಿನಿಸ್ಟರೇ, ಈ ದೇಶದ ನಾಗರಿಕ ನಾನು, ಈ ಕರ್ನಾಟಕದ ಸಿಟಿಸನ್ ನಾನು. ಆರು ಕೋಟಿ ಕನ್ನಡಿಗರು ನಿಮ್ಗೆ ಓಟ್ ಹಾಕಿದ್ರೆ ಕಾಂಗ್ರೆಸ್ ಸರ್ಕಾರ ಆಗುತ್ತೆ, ಬಿಜೆಪಿ ಸರ್ಕಾರ ಆಗುತ್ತೆ. ಕನಿಷ್ಠ ಕನಿಷ್ಠ ಮಾನದಂಡಗಳನ್ನಾದ್ರೂ ಆ ದೇವಸ್ಥಾನದಲ್ಲಿ ನೀವು ಸಾಮಾನ್ಯ ಜನರ ಬಗ್ಗೆ ಸಾಮಾನ್ಯ ಜನರ ಬಗ್ಗೆ ಶ್ರೀ ಕೆ ಎನ್ ಜಗದೀಶ್ ಕುಮಾರ್ ಅಂತ ಹೇಳಿದ್ರೆ ತುಂಬಾ ಒಳ್ಳೇದು. ನೀವು ಆ ನಡವಳಿಕೆಯನ್ನ ಎಷ್ಟು ಚೀಪಾಗಿ ತೋರಿಸಿದ್ರ ನಮ್ಗೆ ಗೊತ್ತಾಗತ್ತೆ. ಅವನು ಇವನು ಅಂತ ಪ್ರಸ್ತಾಪ ಮಾಡಿದಾರೆ home minister, doesn't matter, I don't file a complaint. ನಿಮ್ಮ ಏಜ್ಗೆ ಆ ಸ್ಥಾನಕ್ಕೆ ಗೌರವ ಕೊಟ್ಟು ನಾನು ನಿಮ್ಮನ್ನ ಹೇಳಕ್ಕೋಗಿಲ್ಲ, ಬಟ್ ಸ್ಟಿಲ್ it is ನಾನು ನಿಮ್ಗೆ ಹೇಳಲೇಬೇಕಾಯ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಸದನದ ನಡವಳಿಕೆನಲ್ಲಿ ತಾವು ಅವನ ಅವನ ಬಗ್ಗೆ ಮಾತಾಡಕ್ ಹೋಗ್ಬಿಡಿ. ಅಲ್ಲ, ನೀವು ಕ್ರಮ ಜರುಗಿಸ್ಬೇಕಾದ್ರೆ ಅದು ಬೇರೆ ವಿಚಾರ, ಹ? ಕ್ರಮ ಜರುಗಿಸ್ಬೇಕಾದ್ರೆ ಬೇರೆ ವಿಚಾರ. ಈಗ ನಿಮ್ಮ ಮೇಲೆ ಇಡಿ ಅವ್ರು ನೋಟಿಸ್ ಕೊಟ್ರು, ಹ್ಮ್? ಆ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ನಿಮ್ಮ ನಿಮ್ಮ ಟ್ರಸ್ಟಿಂದ ನಾವ್ಯಾರು ಏನು ಮಾತಾಡಿಲ್ಲ. ಪ್ರಶ್ನೆ ಮಾಡ್ತೀವಿ, ಪ್ರಶ್ನೆ ಮಾಡೋದು ನಮ್ಮ ಹಕ್ಕು. ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಪರಮೇಶ್ವರ ಪ್ರಶ್ನೆ ಮಾಡೋದು ನಮ್ಮ ಹಕ್ಕು, ನಾವು ಪ್ರಶ್ನೆ ಮಾಡೇ ಮಾಡ್ತೀವಿ. That's a fundamental right no guaranteed and given by the Constitution of India, which we will do it and which we will take it. ಅಂದ್ರೆ ಜೊತೆನಲ್ಲಿ ಕೇಸುಗಳ ವಿಚಾರ ಬಂದಾಗ ನಮ್ಮ ಪ್ರೆಸೆಂಟ್ ಪ್ರೆಸೆಂಟ್ ಏನು ಸರ್ಕಾರದಲ್ಲೆಲ್ಲ ಎಷ್ಟೋ ಎಂ ಎಲ್ ಎಗಳ ಮೇಲೆ ಹತ್ತಾರು ಕೇಸುಗಳಿದೆ. Highest number, if I am not wrong, Nagendra ಅವ್ರ ಮೇಲೆ. ಮಿಕ್ಕಿದೆಲ್ಲ ಲಿಸ್ಟ್ ನಿಮ್ಗೆಲ್ಲ ಗೊತ್ತಿದೆ. ದಯಮಾಡಿ don't us don't force to break. And ನಾವು ನೀವು ನೀವು ನಮ್ಮ ಮಾನದಂಡಗಳನ್ನ ಪ್ರಶ್ನೆ ಮಾಡಿದ್ರೆ ನೀವು ಕೂಡ ಯಾವುದೇ ರೀತಿ ಕಡಿಮೆ ಇಲ್ಲ ಅಂತ ಆ, ತೋರಿಸ್ಬೇಕಾದಂತ ಪರಿಸ್ಥಿತಿ ಉದ್ಭವ ಆಗುತ್ತೆ. ನಾನು ಹೇಳೋದಲ್ಲ, ಹೋರಾಟದಲ್ಲಿ ನಾವು ಇದನ್ನೆಲ್ಲ ನೋಡಿ ಬಂದಿದ್ದೀವಿ. ನನ್ನನ್ನ ನಕಲಿ ಅಡ್ವೊಕೇಟ್ ಅಂತದವ್ರಿಗೆ ಒರಿಜಿನಲ್ ಸರ್ಟಿಫಿಕೇಟ್ಸ್ ಗಳನ್ನ ಸ್ಪೀಕರ್ ಅವ್ರಿಗೆ, ಸಿಎಂ ಅವ್ರಿಗೆ ಕಳಿಸಿದ್ದೀನಿ, ವೆರಿಫೈ ಮಾಡಲಿ. ಡೆಲ್ಲಿ ಬಾರ್ ಕೌನ್ಸಿಲ್ ನಮ್ಮನ್ನ ಅಡ್ವೊಕೇಟ್ ಅಂತ ಹೇಳಿದ್ಮೇಲೆ ನೀವು ಯಾರ್ರೀ ಅದನ್ನ ಹೇಳಲಿಕ್ಕೆ? ನಕಲಿ ಅಡ್ವೊಕೇಟು ನುಗ್ಗೊಡಿತೀವಿ, ಇಷ್ಟೆಲ್ಲ ಕೇಳಿಸ್ಕೊಂಡು ಸರ್ಕಾರ ಬದುಕಿದೀಯಾ? ಕ್ರಮ ಜರುಗಿಸಕ್ಕೆ ಆಗದಂತ ಸರ್ಕಾರ ಪ್ರಶ್ನೆ ಮಾಡೋ ನಮ್ಮಂತವ್ರ ಮೇಲೆ ಆ, ಆ, ಏನೋ ಕಾನೂನು ಕ್ರಮ ಜರುಗಿಸಿ ಅಂತ ಹೇಳಿದಾಗ ನೀವೇನಾದ್ರು ನಿಮ್ಮ ನಡವಳಿಕೆ ತಪ್ಪಿದ್ರೆ ಖಂಡಿತವಾಗಿ ಅದನ್ನ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡ್ತೀವಿ. ಅದು ಆ ಹಕ್ಕನ್ನ ನಮ್ಗೆ ಸಂವಿಧಾನ ಕೊಟ್ಟಿದೆ, ಮಿಕ್ಕಿದೇನೂ ಇಲ್ಲ. ಹೋಪ್ ಸ್ಪೀಕರ್ ಅವರು ನನ್ನ ಕಂಪ್ಲೇಂಟ್ ಅನ್ನು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನ ಕೊಟ್ಟು ಆ, ವಿಶ್ವನಾಥ್ ತಪ್ಪು ಮಾಡಿದ್ರೆ ಆತನ ಮೇಲೆ ಕ್ರಮ ಜರುಗಿಸಲಿಕ್ಕೆ ಆದೇಶ ಮಾಡ್ತಾರಂತ ನಾನು ನಂಬಿದ್ದೇನೆ. That's a people's belief. Thank you, ವಂದನೆಗಳು. ಏನಾರ್ಯ?